ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಅವರು BJP ಪಕ್ಷಕ್ಕೆ ಸೇರ್ತಾನೆ ಅನ್ನೋದನ್ನೇ ನನಗೆ ಗೊತ್ತು. ಯಾಕಂದರೆ BJP ಪಕ್ಷನೇ ಅವ್ರನ್ನ ತುಳಿದಾಕಿದೆ. ಇಷ್ಟುವರೆಗೂ ಕೂಡ, ಇವತ್ತಿನವರೆಗೂ ಕೂಡ ಅವ್ರಿಗೆ BJP ಪಕ್ಷದಿಂದ ತೊಂದರೆಗೊಳಗಾಗಿದ್ದಂಥವ್ರು ಅವರು. ಅವರು ಕೇಂದ್ರದಲ್ಲಿ ಸರ್ಕಾರ ಇದ್ಕೊಂಡ್ರು ಕೂಡ ಅವರಿಗೆ ಎಲ್ಲಿ ಕೂಡ ಅವರಿಗೆ ಪರ್ಮಿಷನು ಕೊಡ್ತಾ ಇಲ್ಲ ಅಂತೇಳಿ ಅವರೇ ಹಲವಾರು ಬಾರಿ ಅಳಲು ತೋಡ್ಕೊಂಡಿದ್ದಾರೆ ಅವರು. ಮತ್ತು ಅಂಥ ಪಕ್ಷಕ್ಕೆ ಅವ್ರಿಗೆ ಹೋಗ್ತಾರೆ ಅಂದರೆ ಮತ್ತು ನಾವೇನು ಹೇಳೋಕ್ಕಾಗಲ್ಲ.
ಅಂದರೆ ನಿಮ್ಮ ಸಲಹೆ ತಪ್ಪು ಹೋದ್ರಂತೆ Bellary.
ಅಲ್ಲ, 100ಕ್ಕೆ 100 ಮತ್ತು ಅವ್ರ ಮೇಲೆ ಅವ್ರಿಗೆ ಅವ್ರನ್ನೇ ಕಾರ್ನರ್ ಮಾಡಿರೋಂಥ ಪಕ್ಷ ಅದು. ಖಂಡಿತವಾಗಿ ಅವ್ರ ಮೇಲೆ ಒಂದು ಕೆಟ್ಟ ಒಂದು ಸಂಪ್ರದಾಯನ ಹಾಕಿರೋಂಥ ಪಕ್ಷ. ಮತ್ತು ಅವ್ರು ಅದಕ್ಕೆ ಹೋಗ್ತಾರೆ ಅಂದರೆ ಅದು ಅವ್ರಿಗೆ ಸ್ವತಂತ್ರ ಬಿಟ್ಟಿದ್ದದನ್ನು.
ನೀವೇನಾದರೂ ಕರೀತೀರಾ ಅವ್ರನ್ನ?
ಇಲ್ಲ, ಖಂಡಿತವಾಗಿ ನಮ್ಮ ಇವನ್ನೆಲ್ಲ ಕೂಡ ನಮ್ಮ congress ಅಧಿಷ್ಠಾನದಲ್ಲಿ ಚರ್ಚೆ ಆಗುತ್ತೆ. ಯಾರೇ ಬಂದರೂ ಕೂಡ ನಮ್ಮ ತತ್ವ ಸಿದ್ಧಾಂತಗಳನ್ನು ಬಂದು ಒಪ್ಪಿದರೆ ಸೇರಿಸ್ಕೊತೀವಿ ಅಂತೇಳಿ ಪದೇ ಪದೇ ನಮ್ಮ ಅಧ್ಯಕ್ಷರು, ನಮ್ಮ KPCC ಅಧ್ಯಕ್ಷರಾದಂಥ ಮಾನ್ಯ DK Shivakumar ಸಾಹೇಬರು ಹೇಳಿದ್ದಾರೆ, DCM ಅವರು.
ಮೊನ್ನೆ ಶ್ರೀರಾಮುಲು ಅವರು ಒಂದು ಮಾತು ಹೇಳ್ತಾರೆ ಸರ್, ಶ್ರೀರಾಮುಲು ಅವರು ಒಂದ್ಸರಿ ಸೋತಿದ್ದಾರೆ, ಒಬ್ಬನೇ ಇದ್ದರೆ ಇನ್ನೊಂದು ಸರಿ ಸೋಲ್ತಾರೆ, ಇಷ್ಟೇ ನನ್ನ ಕೈ ಮಾಡೋಕ್ಕಾಗೋದು, ನಾವೆಲ್ಲ ಒಟ್ಟಾದರೆ ಗೆಲ್ತೀವಿ ಮತ್ತೆ ಅಂತ ಇಂಡೈರೆಕ್ಟ್ ಆಗಿ ಜನಾರ್ದನ ರೆಡ್ಡಿ ಅವ್ರನ್ನ ಬರ್ತಾರೆ ಅಂತ ಹೇಳ್ತಿದ್ದಾರೆ ಸರ್.
ಇರ್ಬೋದು, ಅವರಿಬ್ಬರು ಸ್ನೇಹಿತರಿದ್ದಾರೆ. ಅವ್ರಿಗೆ ಪಕ್ಷಗಳು ಬೇರೆ ಬೇರೆ ಆಗಿರ್ಬೋದು, ಅವರಿಬ್ಬರು ಸ್ನೇಹಿತರಿದ್ದಾರೆ. ಮತ್ತು ಅವ್ರು ಏನು ಒಳಗೆ ಮಾತಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ನಮ್ಮ ಚೌಕಟ್ಟಿನಲ್ಲಿ ಇಲ್ಲ, ಅವರಿಬ್ಬರು ಕೂಡ ನಮ್ಮ ಚೌಕಟ್ಟಿನಲ್ಲಿಲ್ಲ. ಒಬ್ಬ ರಾಷ್ಟ್ರೀಯ ಪಕ್ಷದಲ್ಲಿದ್ದಾರೆ, ಒಬ್ಬರು ಪ್ರಾಂತೀಯ ಪಕ್ಷದಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ. ಅವರು
ಸರ್ ಪ್ರಶ್ನೆ ಅದಲ್ಲ ಸರ್, ಈಗ ಜನಾರ್ದನ ರೆಡ್ಡಿ ಅವರು ಮತ್ತೆ BJPಗೆ ಹೋದರೆ ಬಳ್ಳಾರಿ ಕಾಂಗ್ರೆಸ್ಗೆ ಏನಾದರೂ ಹೊಡೆತ ಬೀಳುತ್ತಾ ಅನ್ನೋದು.
ರೀ, ನಮ್ಮ ಪಕ್ಷ ಸಮುದ್ರ ರೀ. Congress ಹೆಂಗಿದೆ ಅಂದರೆ ನೀವು ಯಾರನ್ನೂ ಊಹೆ ಮಾಡೋಕ್ಕಾಗಲ್ಲ ಅಂಥ ದೊಡ್ಡ ಪಕ್ಷ ಇದು. ಸುಮಾರು ನೂರಾರು ವರ್ಷಗಳಿಂದ ಕಟ್ಟಿರುವಂಥ, ಭಾರತಕ್ಕೆ ಸ್ವತಂತ್ರ ತಂದು ಕೊಟ್ಟಿರುವಂಥ ಪಕ್ಷ ಇದು. ಕಾರ್ಯಕರ್ತರ ಮೇಲೆ ಶಕ್ತಿ ಇಟ್ಕೊಂಡಿರೋಂಥ ಪಕ್ಷ. ಇವತ್ತು ಯಾರೇ ಬರ್ತಾರೆ, ಯಾರೇ ಹೋಗ್ತಾ ಇರ್ತಾರೆ. ಹಂಗಾದ್ರೆ ಮತ್ತೆ ಮೊನ್ನೆ ಎಲೆಕ್ಷನ್ ಗೆಲ್ಲಿಬೇಕಾಗಿತ್ತು ಅವರು. ಆಡಳಿತ ಕರೆಕ್ಟಾಗಿ ಆಡಳಿತ ಕೊಟ್ಟಿದ್ರೆ ಗೆಲ್ಲಿಬೇಕಾಗಿತ್ತಲ್ಲ. 3.5 ವರ್ಷ ಆಡಳಿತದಲ್ಲಿ ಅವರಿಷ್ಟು
ಅಲ್ಲ ಸರ್, ಈಗ ಜನಾರ್ದನ ರೆಡ್ಡಿ ಅವ್ರು ಬಂದರೆ ಅಂತ ಹೇಳಿ ಸರ್.
ಏನೋ ಅವ್ರು ಬಂದರೆ ನನಗೆ ಗೊತ್ತಿಲ್ಲ, ಅವ್ರ ಶಕ್ತಿ ಏನಿದೆ ಅಂತೇಳಿ ನನಗೆ, ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಅವರು ಶಕ್ತಿವಂತರಾಗಿದ್ದರು ಇವತ್ತು. ಅವತ್ತು ಬಳ್ಳಾರಿಗೆ ಬರ್ತಾ ಇಲ್ಲ ಇವಾಗ ಅವರು. ಹಾಗಾಗಿ ನನಗೆ ತಿಳಿದಂಗೆ ಯಾರೇ ಒಂದಾದರೂ ಕೂಡ ಕಾಂಗ್ರೆಸ್ನ ಬಗ್ಗು ಬಡಿಯೋಕ್ಕೆ ಸಾಧ್ಯನೇ ಇಲ್ಲ ಬಳ್ಳಾರಿ ಜಿಲ್ಲೆಯಲ್ಲಿ.